ನಡೆಸುತ್ತೀ ಹಿಂಗ.
Guys, ನನ್ನ ಮಿಸ್ಸಸ್ ಹೆಂಗ್ ನಡೀತಾಳ ನೋಡಿ, ಎಲ್ಲ ಕೆಂಪೆ ಆಗ್ಬಿಟ್ಟೈತೆ.
ಏನ ಏನಂತಂದೆ?
ಗೈಸ್, ಇವಾಗ ನೋಡಿ, ನಾನು ಹಟ್ಟಿಗೆ ಹೋಗ್ತಿದ್ದಂಗೆ ನಮ್ಮ ಅಮ್ಮ ಬೈತೆ.
ನಾನು ಯಾಕಪ್ಪ ಬೈದು ದೊಡ್ಡ ಮನಸ್ನ? ಅದಕ್ಕೆ ಮಾತು ಕೇಳ ನೀ ಬೈಯಕ್ಕ ದೊಡ್ಡ ಮನಸ್ನ ಆಗ್ತದೆ ಇಲ್ಲ ಹೋಗು. ಅದಕ್ಕ ನಾನು ಬೈದಿ ನೀನ ಹುಚ್ಚಿಡ್ಕೊಂಡು ಹುಚ್ಚಿಡ್ಕೊ ಬೈದ ನೀನ.
ಗೈಸ್, ನಮ್ಮೂರಲ್ಲಿ ಇವತ್ತು ಹಬ್ಬ, ಅದಕ್ಕೆ ನಮ್ಮಮ್ಮ ಈ ತರ ರೆಡಿ ಮಾಡ್ಕೊತಿರೋದು.
ದೊಡ್ಡ ಮನಸ್ನ ನೀನ.
ನಮ್ಮ ಅಡುಗೆ ಮನೆ ನೋಡಿ ಈ ತರ ಕಾಣಿಸುತ್ತೆ.
ಯಾವ ಆಕಾಶ.
ನಿನ್ನೆ ಬಂದಿದ್ದು ನಾನು ಹನ್ನೊಂದು ಗಂಟೆ ಆಗಿತ್ತು. ನಮ್ಮಮ್ಮ ಅದಕ್ಕೆ ಬೈತಾಳೆ. ನಮ್ಮ ಮನೆಗೆ ಇನ್ನೂ ಯಾರು ನೆಂಟರು ಬಂದಿಲ್ಲ, ನಮ್ಮ ಅತ್ತೆ ದಿರಾರುವೆ ಅವರೆಲ್ಲ ಬರ್ತಾರೆ. ನಮ್ಮ ಹೋಲ್ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತೀನಿ ಗೈಸ್ ನಿಮ್ಗೆ. ಗೈಸ್, ನಾನೇ ಇವಾಗ ರೆಡಿ, ಹೆಂಗ್ ಕಾಣಿಸ್ತೀವನಿ ಅಂತ ಕಮೆಂಟ್ ಮಾಡ್ಬಿಡಿ. ಅಪ್ಪ ಎದ್ ನಿಂತ್ಕಪ್ಪ ಹಬ್ಬ. ಗೈಸ್, ನಮ್ಮ ಅಪ್ಪ ಈ ತರ ರೆಡಿ ಆಗದೆ. ಹಬ್ಬದ ದಿವಸ ಎಲ್ಲ ಮಿಂಚ್ತಾ ಇದ್ರೆ ನಮ್ಮ ಅಪ್ಪ ಎಷ್ಟು ಸಿಂಪಲ್ ಮನುಷ್ಯ ನೋಡಿ. ಒಂದ್ ಬಿಳಿ ಶರ್ಟು, ಡೈಲಿ ಉಚ್ಕೊಳ್ಳ ಪಂ ಡೈಲಿ ಉಟ್ಕೊಳ್ಳ ಪಂಚೆ, ಇಷ್ಟೇ. I I I I ಹಬ್ಬ ಅಂತ ನಮ್ಮ ಅಪ್ಪನ ಮುಖದಲ್ಲಿ ಮಂದಹಾಸ. ಹೆಂಗ್ರಿ ಸಂಸಾರ?
ಏಯ್, ಏನ್ ಗುರು ಅಂತೆಲ್ಲ ಕರೆಯೋದು?
ಮತ್ ಇವತ್ತಿನ ಮೇವು ನಂಗೆ ಬರೀ ಬಾತ್ ಅಷ್ಟೇ. ಮಧ್ಯಾಹ್ನದ ಮೇಲೆ ಆ ಚಿಚ್ಚಿ, ಆಮೇಲೆ ಮಟನ್ ಗಿಟನ್ ಎಲ್ಲ. ಸಸಂಗಣ ಎದಕ್ ತಿರ್ಗೋ. ಗೈಸ್, ನಮ್ಮ ಅಣ್ಣ ರೆಡಿ ಆಗಿರೋದು ಹಿಂಗೆ. ಹಬ್ಬ ಗೈಸ್, ನಮ್ಮೂರಲ್ಲಿ ಪೂರ್ತಿ ಹಬ್ಬದ ವಾತಾವರಣ. ಏನ್ ಸೀತಮ್ಮ, ಹೂಗಿ ತಗೊಂಡ್ ಮಿಂಚ್ತಾ ಇದೆಯೇ?
ಅಯ್ಯ, ಇನ್ನು ಸ್ನಾನನೇ ಮಾಡಿಲ್ಲ, ಏನ್ ಮಿಂಚ್ದನು?
ಸ್ನಾನನೇ ಮಾಡಿದ್ರೆ ಹಿಂಗ್ ಮಿಂಚ್ತಾ ಇರೋದ, ಸ್ನಾನ ಮಾಡಿದ್ರೆ ಇನ್ನ ಹೆಂಗೆ? ಗೈಸ್, ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ, ನಮ್ಮೂರಲ್ಲಿ ಹೋದ ವರ್ಷ ಜಗಳ ಆಗಿತ್ತು. ಎರಡು ವರ್ಷ ಹಬ್ಬ ನಿಂತೋಗಿತ್ತು. ಎರಡು ವರ್ಷ ಆದ್ಮೇಲೆ ಹಬ್ಬ ಮಾಡ್ತಿರೋದು. ಈ ವರ್ಷ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಹಬ್ಬ ಮಾಡ್ತವ್ರೆ ಅನ್ಕೊಳ್ಳಿ. ನಮ್ಮೂರ ಹಬ್ಬ ಹೆಂಗ್ ನಡೀತೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಹಾಯ್ ಹಾಯ್ ಹಾಯ್, ಆರಾಮ? ಏ ನಿಲ್ಸೇ ಬಿಟ್ರಲ್ಲ, ಬಿಡಿರಿ ಬಿಡಿರಿ. ರೆಸ್ಪೆಕ್ಟ್ ನೋಡಿ ಗೈಸ್, ಹಿಂಗೆ ನಮ್ಗೆ. ಓ ಗೈಸ್, ಇವ್ರನ್ನೆಲ್ಲ ಚಿಕ್ಕಮಂಗ್ಳೂರಿಂದ ಕಳ್ಸಿರೋದು. ಥೂ, ಅದಾವೆ. ಹಾಯ್ ಬ್ರೋ,
ನಿಮ್ನೆ ಹುಡುಕ್ತಿದ್ದೋ.
ಎಲ್ಲ ಆರಾಮ? ನಾಷ್ಟ ಮಾಡಿದ್ರಾ? ಸ್ಟೆಪ್ ಎಲ್ಲ ಹಾಕಂಗಿಲ್ಲ.
ಬ್ರೋ, ನಮ್ ಜೊತೆ ಒಂದ್ step.
Thank you thank you bro. ಅವಳೆ.
ಏನಪ್ಪ ಸಡ, ಏನ್ ಸಮಾಚಾರ? ಎಷ್ಟ್ಬಿಟ್ಟಿದ್ಯಾ? ಎಷ್ಟ್ಬಿಟ್ಟಿದ್ಯಾ? ಫುಲ್ ನಾರ್ಮಲ್ ಆಗಿರಂಗಿದ್ಯಾ?
ಆಮೇಲೆ ಮಾತಾಡ್ತೀನಿ.
ಹೇಳ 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 ಹೇಳ, ಅದೇನು ಮಾತಾಡಿ, ಇವಾಗ್ಲೇ ಮಾತಾಡ್ಬೇಕು ಕಣೆ, ಹೇಳಿ ಮಾತಾಡು. ನೀವು ಫುಲ್ ನಾರ್ಮಲ್ ಆಗಿದ್ಯಾ ಹಬ್ಬದ ದಿವಸನೂ?
ನಮ್ಮೂರ ಹಬ್ಬ ಅಲ್ವಾ?
ಹಬ್ಬದ ದಿವಸ ಕಲರ್ಫುಲ್ ಆಗಿರ್ಬೇಕು. ಹೆಂಗಿರ್ಬೇಕು ಹೇಳ? ಕಲರ್ಫುಲ್ ಆಗಿರ್ಬೇಕು. ಒಂದ್ ಸ್ಟೆಪ್ ಹೊಡಿ ಹಂಗೆ, ಕುದಿ ಜಾಗದಲ್ಲಿ ಹೊಡಿ ಒಂದ್ ಸ್ಟೆಪ್. ಹೊಡೆ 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 ಹೊಡೆ. ಹೆಂಗ್ ಕಾಣಿಸ್ತಿದ್ಯಾ ಅಂತ ತೋರ್ಸಕ್ ಪೋಸ್ ಕೊಡಕ್ ಬಂದ್ಯಾ ಮತ್ತೆ?
ಹೋದೆಲ್ಲ ಇದು ಒಂದು ಏಳು ಗಂಟೆ ಮೇಲೆ ಶುರು ಹಚ್ಕೋತೀನಿ.
ಓಹೋ ಮಾವ, ನನ್ ಮಿಸ್ಸಸ್ ಅವರ ತಂದೆ ಜನಕ.
ಅಪ್ಪ ಅಪ್ಪ ತಂದೆ ತಂದೆ.
ಅಲ್ಲಿ ನೋಡಿ, ನಮ್ಮೂರಲ್ಲಿ ಒಂದು ಪೊಲೀಸ್ ಜೀಪೆ ಬಂದ್ಬಿಟ್ಟದೆ. ಪೋಲಿ ಪುಂಡ್ರು ಕಾಟ ಜಾಸ್ತಿ ಅನ್ಬಿಟ್ಟು ಹಿಂಗ್ ಪೊಲೀಸ್ ಬಂದ್ಬಿಟ್ಟದೆ. ಗೈಸ್, ಹೆಂಗಿತ್ತು ನಮ್ಮೂರಲ್ಲಿ ಇಷ್ಟು ವಿಧ ವಿಧವಾಗಿ ವೀರಗಾಸೆ, ಡೊಳ್ಳು ಕುಣಿತ, ಆಮೇಲೆ ಇನ್ನು ಸುಮಾರು ಏನೇನೋ ಕರ್ಸಿದ್ರು, ಅವೆಲ್ಲ ಹೆಸರು ಗೊತ್ತಿಲ್ಲ ನಂಗೆ. ಬಟ್ ಆದ್ರೆ ಹೆಂಗಿತ್ತು ಈ ಆಚರಣೆಗಳು, ಹಬ್ಬದ ಆಚರಣೆಗಳು, ಆಮೇಲೆ ಅಲ್ಲಿ ಕರ್ಸಿದ್ರಲ್ಲ ಅವನ್ನೆಲ್ಲ ನೋಡಿದಾಗ ಏನ್ ಅನ್ಸ್ತು, ನಿಮ್ಮೂರಲ್ಲಿ ಈ ತರ ಮಾಡ್ತಾರ, ಮತ್ತೆ ನಮ್ಮೂರ ಹಬ್ಬ ನೋಡಿ ಏನ್ ಅನ್ಸ್ತು, ನಮ್ಮ ಆಚರಣೆ ನೋಡಿ ಏನ್ ಅನ್ಸ್ತು, ಎಲ್ಲ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಈ ತರ ಹಬ್ಬ ಆಚರಣೆಗಳಂದ್ರೆ, ಈ ತರ ಜಾತ್ರೆಗಳು, ಜನ ಜಾತ್ರೆಗಳಂದ್ರೆ ನಿಮ್ಗೆ ಇಷ್ಟನ ಕಮೆಂಟ್ ಮಾಡಿ. ಒಂದು ಮಿನಿ ದಸರಾ ಫೀಲೇ ಕೊಟ್ಬಿಡ್ತೀವಿ ಅನ್ಕೊಳ್ಳಿ. ಗೈಸ್, ನೆಕ್ಸ್ಟು ನಿಮ್ಗೆ ಬೆಂಕಿ ಕೆಂಡ ಇರ್ತದೆ ಗೊತ್ತಾ? ಕೆಂಡದ ಮೇಲೆ ಒಂದಷ್ಟು ಜನ ಮೂರಡಿ ಗುಂಡಿ ತೋಡಿರ್ತಾರೆ. ಆಮೇಲೆ ಒಂದ್ ಹತ್ತು ಹದಿನೈದು ಅಡಿಯಷ್ಟು ಉದ್ದ ಇದಾಗಿರ್ತದೆ. ಅಷ್ಟದ್ದಕ್ಕೂ ಕೆಂಡ ಹಾಕಿರ್ತಾರೆ. ಕೆಂಡದ ಮೇಲೆ ನಡ್ಕೋಯ್ತಾರೆ. ಕೆಂಡದ ಮೇಲೆ ನಡೆಯೋದು ಹೆಂಗಿರುತ್ತೆ, ಕೆಂಡದ ಮೇಲೆ ನಡೆದಾದ್ಮೇಲೆ ಆ ವ್ಯಕ್ತಿ ಎಕ್ಸ್ಪೀರಿಯನ್ಸ್ ಏನು ಎಲ್ಲ ಕೇಳ್ಬಿಟ್ಟು ವಿಡಿಯೋ ಮಾಡಾಕ್ತೀನಿ ರೀ. ಗೈಸ್, ನಮ್ಮೂರಲ್ಲಿ ಇವತ್ತು ಹಬ್ಬ ನೋಡಿ, ಒಂಚೂರು ಬಿಸಿಲೇ ಇಲ್ಲ ಅನ್ಕಲ್ರಿ. ಮೋಡ ವಾತಾವರಣ ಅದೇ. ಹಬ್ಬ ಇರೋದಕ್ಕೆ ಅನ್ಸುತ್ತೆ ಯಾರು ಬಿಸಿಲು ನೋಡ್ಬಾರ್ದು ಜನಗಳು ಅಂದ್ಬಿಟ್ಟು ಈ ತರ ದೇವರೇ ಹಿಂಗ್ ಸೃಷ್ಟಿ ಮಾಡಿರ್ಬೇಕು ಅನ್ಸುತ್ತೆ. ನಂಗೆ ಗಾಡಿನ ಫ್ರೆಂಡ್ ಕೊಟ್ಟಿದ್ಕೆ ಇಲ್ಲಿ ನೋಡಿ, ನಾನು ನಮ್ಮ ಅಪ್ಪನ ಗಾಡಿ ತಗೋಬೇಕು ಇವಾಗ.
A few moments later.
Guys, ನನ್ ಜೊತೆಗೆ ನಾಯಿನೂ ಕರ್ಕೊಯ್ತವ್ನಿ. ಬಾಬಾ ಬ್ರೋ, ಎಲ್ಲ ಮುಗೀತಾ? ಗೈಸ್, ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಇವಾಗ ಎಲ್ಲ ಪೂರ್ತಿ ಮುಗಿಸಿ ಇವಾಗ ಇದ್ ಮಾಡಿ ಹೊಟ್ಟೆ ಕಂಡಿಲ್ಲ ಅಂತ ಇವ್ರ ಕಷ್ಟ ನೋಡಿ ಗೈಸ್. ಬ್ರೋ, ಅಲ್ಲೇ ಬಂದಿದ್ದೆ ನಾನು, ಇವ್ರು ಎಲ್ಲಾರನ್ನು ಸುಮಾರು ಜನರು ಮಾತಾಡ್ಸ್ಕೊಂಡು ಹೋದೆ ನಾನು.
ಕಾಣೆ ಆಗ್ಬಿಟ್ಟಿದ್ರಲ್ಲ ಬೆಳಿಗ್ಗೆಯಿಂದ.
ಏ ಇಲ್ಲ, ನೀವೇ ಸಿಕ್ಕಿಲ್ಲ ಅಷ್ಟೇ. ಇಲ್ಲ ಯಾ ಏ ನಿಮ್ ಕಲೆ ಸಿಕ್ಕಾಪಟ್ಟೆ ಸಕ್ಕದಾಗಿತ್ತು.
ನಾವು ಕಲೆ ಮುಂದುವರಿಸ್ತಾ ಇದ್ದು, ನೀವು ಎಲ್ಲಿದ್ರಿ? ಹೌದ್ರಾ?
ನಮ್ಮೂರಲ್ಲಿ ಇದೇ ಫಸ್ಟ್ ಟೈಮ್ ಈ ತರ ಕರ್ಸಿದ್ವಿ.
ಹೌದಾ?
ಹ್ಮ್ ಇದೇ ಫಸ್ಟ್ ಟೈಮ್ ಈ ತರ ಎಲ್ಲ ಮಾಡಿಸ್ತಾ ಇರೋದು.
ಖುಷಿ ಆಯ್ತಾ?
ಸಿಕ್ಕಾಪಟ್ಟೆ ಒಂದ್ ಮಿನಿ ದಸರಾ ಫೀಲ್ ಕೊಟ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹೌದಾ?
Thank you ಅಣ್ಣ. ಇವಾಗ ಕೊಂಡದ ಹತ್ರ ಬರಲ್ವ ನೋಡಕ್ಕೆ? ಸಕ್ಕದಾಗಿರುತ್ತೆ, ಬನ್ನಿ.
ಹೋಗಿ ಬನ್ನಿ, ನಾವು ತುಂಬಾ ಕೊಂಡಗಳು ನೋಡಿದೀವಿ ಅದಕ್ಕೆ.
ಅಲ್ಲಿ ಇನ್ನೂ ದೊಡ್ಡ ಜಾತ್ರೆ. ಸರಿ, ಓಕೆ ಗೈಸ್, ಯಾಕೋ ಮುಗ್ದೋಗದೆ ಮುಗ್ದೋಗಂಗದೆ ಓಡ ಬಿಡ್ಬೇಕು ಗೈಸ್. ಗೈಸ್, ಇಲ್ಲಿ ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ಟವ್ರೆ. ನಾನೇ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತವ್ನಿ ಅನ್ಕೊಳ್ರಿ. ಕೊಂಡ ಆಗೋಯ್ತು ಆಗಿಲ್ವೋ ಅದೇ ಗೊತ್ತಿಲ್ಲ.
ಸೂಪರ್ ಕೊಂಡ.
ಹಾ, ಆಗೋಯ್ತು ಕೊಂಡ.
ಗೈಸ್ ದುರಾದೃಷ್ಟ, ನಾ ಬರಕ್ಕಿಂತ ಮುಂಚೆನೆ ಕೊಂಡ ಎಲ್ಲ ಮುಗ್ದೋಗಿತ್ತು. ಬೇರೆಯವ್ರು ಮಾಡಿರೋ ವಿಡಿಯೋನ ಹಾಕ್ತೀನಿ, ನೋಡ್ಕೊಳ್ಳಿ ಹೆಂಗಿರುತ್ತೆ ಕೊಂಡ ಆದಿದ್ದು ನಮ್ಮೂರಲ್ಲಿ. ಇದೆ ಗೈಸ್ ಕೊಂಡ. ಸಮಾಚಾರ.
ಇಲ್ಲಿ ನೋಡಿ ಮಗ ಕರೀತಾ ಕಣ.
ಹಾಯ್ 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 ಹಾಯ್. ಹಾ ಹಾ ಗೈಸ್, ನನ್ನ ಫ್ರೆಂಡ್ ಒಬ್ಬ ಕೊಂಡ ಆದ್ಬಿಟ್ಟು, ಅಂದ್ರೆ ಬೆಂಕಿ ಮೇಲೆ ನಡ್ಬಿಟ್ಟು ಕಾಲೆಲ್ಲ ಬೆಂದೋಗುವಂತೆ. ಹೆಂಗಾಗೈತೆ ತೋರಿಸ್ತೀನಿ ಬನ್ನಿ. ಏನ್ ಮಾಡಿದಿಲ್ಲ ನಿಮ್ಮಣ್ಣ? ಏನ್ ಮಾಡಿದ್ರು?
ಪೊಲೀಸ್ ಅವ್ರಿಗೆ ಕಣ್ಣು ಹೊಡಿತೀನಿ ಅಂತ
ಹೆಂಗೆ ಕಣ್ಣು ಹೊಡಿಸಿದ್ದು?
ಸ್ಪೆಕ್ಸ್ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು.
ಸ್ಪೆಕ್ಸ್ ತೆಗ್ದ್ಬಿಟ್ಟು ತೆಗ್ದ್ಬಿಟ್ಟು ಪೊಲೀಸವ್ರಿಗೆ ಹಿಂಗ್ ಕಣ್ಣು ಹೊಡಿಯೋದಂತೆ ನನ್ನ ಮಗ. ಪೊಲೀಸವ್ರಿಗೂ ನನ್ನ ಒಬ್ಬ ಫ್ರೆಂಡ್ಗೂ ಜಗಳ ಆಗಿತ್ತಂತೆ. ಗೈಸ್ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಏನು ಅಂದ್ರೆ, ನಾನು ಹೋಗೋದಿಗೆ ಒಂದು ಐದು ನಿಮಿಷ ಲೇಟ್ ಆಯ್ತು ಅಷ್ಟೇ. ಒಂದು ಐದು ನಿಮಿಷ ಲೇಟ್ ಆಗೋದಿ, ಅಷ್ಟರಲ್ಲಿ ಕೊಂಡ ಎಲ್ಲ ಆದಾಗ ಹೋಗಿತ್ತು.
Five minutes later.
ಬಡಿತಿದ್ರಲ್ಲ ಕರಿ ಬಟ್ಟೆ ಇಕ್ಕದ್ದು ಅವರು ಸರಸ್ವರ ಅಮ್ಮ ಹೋಯ್ತ ಅಂತ ಕೂಕತಿದ್ರು.
ಹ್ಮ್ ಹ್ಮ್
ನಾನು ಬಂದ್ಬಿಟ್ಟು ಕಣಪ್ಪ ನಾಚ್ಕ ಮಾತಾಡಿಸ್ತೀರ.
ಅಪ್ಪ, ನಿನ್ಯಾರು ಮಾತಾಡ್ಸಿದ್ರು?
ಯಾರು ಇಲ್ಲ ಕಣಪ್ಪ.
ಎಲ್ಲ ಉಜ್ರುಮಣಿ ಉಜ್ರುಮಣಿ ಅಂತ ಮಾತಾಡ್ಸ್ತೀರಾ?
ಹೌದಾ? ಇಲ್ಲ ಕಣ, ಹೋಗೋ ಎಲ್ಲ ನೀರ್ ತಗೋಪ್ಪ.
ಗೈಸ್ ನಾನು ಇವಾಗ ನೀರು ಹಿಡ್ಕೊಬರಕ್ ಹೋಯ್ತವನಿ. ಗೈಸ್ ಇಲ್ಲಿ ಇದು ಕಾಯಿನ ಹಾಕಿದ್ದು ಬತ್ತ ಇಲ್ಲ ನೀರು. ಐದು ರೂಪಾಯಿ ಹೋಯ್ತು ಇವಾಗ, ನಾನು ಹಾಕಲ್ಲ. ಈ ಅಣ್ಣ ಹಾಕಿದ್ರು ಹೊಂಟೋಯ್ತು. ಗೈಸ್ ನಾವ್ ಇಲ್ಲಿ ನೀರು ಹಿಡ್ಕೊಳ್ಳೋದು ಒಳಗಡೆ ಹೆಂಗ್ ಕಾಣಿಸುತ್ತೆ ಅಂದ್ರೆ, ಇಲ್ಲಿ ನೋಡಿ ಈ ತರ ಕಾಣಿಸುತ್ತೆ. ಹಾ ಹಾ
ಎಷ್ಟು ಖುಷಿ ಅಂದ್ರೆ ಇದ್ರೆ ಈ ತರ ಅಪ್ಪ ಅಮ್ಮ ಇರ್ಬೇಕು. ಎಲ್ರಿಗೂ ಇರ್ತಾರೆ, ಇರಲ್ಲ ಅಂತಾರ. ಒಬ್ಬೊಬ್ರು ಅಪ್ಪ ಅಮ್ಮಂದಿರು ಒಂದೊಂದ್ ತರ ಒಂದೊಂದ್ ಫೀಲ್. ಬಟ್ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಿ ಏನೋ ಒಂಥರ ಎಮೋಷನಲ್ ಅನ್ಕೋಬಿಡಿ.
ಹ್ಮ್ ಹ್ಮ್ <laughs> Thank you thank you so much bro.
ನಿಜ ನಿಮ್ ಜೊತೆ ಇಷ್ಟ್ ಮಾತಾಡ್ತಾ ಇರೋದಕ್ಕೆ ಎಷ್ಟು ಖುಷಿ ಅಂದ್ರೆ, ನಿಜ ಇವತ್ತೇನೆ ನಾನ್ ಕನೆಕ್ಟ್ ಮಾಡ್ತೀನ ಅವ್ರನ್ನ, ಮಾತಾಡ್ತೀನ ಅನ್ನೋ ಒಂದ್ ಫೀಲ್ ಆಗ್ಬಿಟ್ಟಿದೆ ಬ್ರೋ.
ಅಯ್ಯೋ ಸಿಗೋದ ಬ್ರೋ ಆ ಕಡೆ ಏನಾದ್ರು ಕನಕಪುರ ಸೈಡ್ ಬಂದ್ರೆ ನಾನು, ಹಾ ನಾನು ಅವಾಗ ಅವಾಗ ಏನಾದ್ರು ಕೆಲಸ ಇತ್ತು ಅಂದ್ರೆ ಬರ್ತಾ ಇರ್ತೀನಿ.
ಬರ್ತೀರಾ ಈ ಸೈಡು?
ಆ ಟೈಮಲ್ಲಿ ಖಂಡಿತ ಸಿಗೋದ ಬ್ರೋ.
ಹೌದಾ?
ಹಾ ಹೌದು ಬ್ರೋ.
ಬನ್ನಿ ಬ್ರೋ, ಯಾವಾಗಾರ ಮಾಡಿ ರವಿ ಅಂತ.
ಯಾರೋ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಫೋನ್ ಮಾಡಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವ್ರು ಮಾತಾಡಿದ್ ನೋಡಿ. ಹ್ಮ್ ಸಿಕ್ಕಾಪಟ್ಟೆ ಪ್ರೀತಿ ಗಳಿಸಿದೀನಿ ಗೈಸ್ ನಾನು, ಅದೇ ಖುಷಿ ನಂಗೆ. ಎಲ್ಲ ಬುಡ್ಡ ಸಮಾಚಾರ ಗೈಸ್. ಇವನು ನಮ್ಮ ಮಾವನ್ ಮಗ, ನಮ್ಮ ಶಶಿಕಲಾ ಅವರ ಎಲ್ಲ ದುತ್ತಲಿ ಬರ ಇರ್ಲಾ, ದುತ್ತಲಿ ಎಲ್ಲ ಇರು ಇರಾ ನೋಡ್ತೀನಿ ಆಯ್ತು.
ಬೇಡ.
ಜುಟ್ಟೆ ಸಿಗಲ್ವಲ್ಲ.
ಈಸ್ಕೊಡು.
ಏಯ್ ಕುಡ ಅವನ್ ಚಾಕ್ಲೇಟ್. ಓಹೋ, ಏನೇ ಮನ್ವಿತ ಕರ್ಗಿ.
ಈಸ್ಕೊಳ.
ಗೈಸ್, ಇವಳು ನಮ್ಮ ಮಾವನ್ ಮಗಳು. ಮದ್ವೆ ಆಗ ಮೀನಾ ಹಾಗೆ ಏನ ಚಿನ್ನ, ಏನ್ ಕುಡಿತಿದ್ಯಾ? ಇಲ್ಲ, ಜ್ಯೂಸ್ ಯಾರ ಕುಡ್ಸಿದ್ ನಿಂಗೆ?
ಔಷಧಿ ಅಂತೆ ಕೊಡೆ, ಈಸ್ಕೊಡು.
ಥೂ, ನಿಂಗೆ ಯಾರ ಜ್ಯೂಸ್ ಕೊಡ್ಸಿದ್ದು? ಅಯ್ಯ, ನೀವು ನೀವು ಮಾತ್ರ ಜ್ಯೂಸ್ ಕುಡಿತೀರಿ, ವೈಕ್ಳಿಗೆ ಇದು ಬೇಡವಾ ಡೈರಿ ಮಿಲ್ಕು? ಏಯ್, ಇವಳು ಕೊಳ್ಳ, ಇವಳು ಕೊಳ್ಳ. ಅವ್ರಿಬ್ರು ಜ್ಯೂಸ್ ಕುಡಿತಾರೆ, ಇವಳು ಚಾಕ್ಲೇಟ್ ತಿಂತಾರೆ. ಕುಡ ರಿಮೋಟ್ ಕೊಡ ಕರ್ಗ್ ಮುಂಡೆ.
ಯಾವ್ದು?
ಯಾವ್ದು?
ಟಿವಿದು.
ಟಿವಿದು. ಟಿವಿ ಅಲ್ಲ ನೀನು?
ಇದು ಬಾ ಕೊಡ್ಬಾ.
ಟಿವಿ.
ಟಿವಿ.
ಏ, ನಾನು ಹಾಕತ್ನಿ.
ಟಿವಿ ಅಲ್ಲ?
ಎಷ್ಟಿದೆ ಇದು?
ಇಲ್ಲ, ಟಿವಿ ಏನ?
TV.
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 Chocolate.
Chocolate ಅನ್ನು?
ಚಾಕ್ಲೇಟ್.
ಚಾಕ್ಲೇಟ್. ಲೇ, ನಿಂತ ನಿಮ್ಮ ಅಣ್ಣಂಗೇನ ಏನು ಮಾತಾಡಕ್ಕೆ ಬರಲ್ವಲ್ಲ, ಪೆದ್ ನನ್ ಮಗನೇ ಇದ ತೊದ್ಲಿಸ್. ಇವನ್ ಯಾರು ಹೇಳು?
ಮುಲ.
ಬುಲ್ಲ ಅಂತ ನಿನ್ನ. ಅಯ್ಯೋ ಮುದವಿ. ಏ ಮನುವಿತ, ಇವನ್ ಯಾರು ಹೇಳು?
ಗುಲ.
ಪಾಪ.
ಇವಳು ಕರ್ಗಿ.
ಇಬ್ರು ಜಗಳ ಬಿಟ್ರಲ್ಲ, ಯಾರಿಗಿದ್ದಾರೆ ನೋಡವ.
ಇವರು ತಿಕ್ಕತ್ತೆ.
ಹಾ, ತಿಕ್ಕಬಳ. ಇಬ್ರು ಇಬ್ರು ಜಗಳ ಆಡ್ರಲ್ಲ, ಯಾರಿಗಿದ್ದಾರೆ ನೋಡವ. ಏಯ್, ನನ್ ಮಗನೇ ಮೇಲ್ ಫ್ಯಾನ್ ಅದೇ. ಹ್ಮ್, ಜಗಳ ಆಡ್ರಲ್ಲ ಇಬ್ರಲ್ಲಿ ಯಾರಿಗಿದ್ದಾರೆ ನೋಡಿ. ಅಯ್ಯೋ ಮನ್ವಿತಾ, ನಿಂಗೆ ಹೊಡಿತಾ. ಹೊಡಿ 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 ಹೊಡಿ. ಗೈಸ್, ನಮ್ಮ ಅಟ್ಟಿಗೆ ಇವಾಗ ನಮ್ಮ ಅಮ್ಮನ ಕಡೆ ನೆಂಟರೆಲ್ಲ ಪೂರ್ತಿ ಬಂದವ್ರೆ, ತೋರ್ಸ್ಕೊಡ್ತೀನಿ ಬನ್ನಿ, ಪರಿಚಯ ಮಾಡ್ಕೊಡ್ತೀನಿ. ಹೆಬ್ಬುಲಿ, ಏನ್ ಸಮಾಚಾರ ಗುರು? ಗುರು, ಎಷ್ಟ್ ಕೆಜಿ ಗುರು ಮಟನ್ ನಿಮ್ದು?
ಆರು ಆರು ಕೆಜಿ, ಎಂಟು ಕೆಜಿ.
ಎಷ್ಟ್ ಕೆಜಿ ಗುರು? ಗುರು, ಗತ್ ತೋರ್ಸ್ಬೇಕು ನೀನು. ಬರೀ ಆರ್ ಕೆಜಿ ಎಂಟ್ ಕೆಜಿ ಏನ್ ಗತ್ ತೋರ್ಸಿ ಗುರು?
ಕೆಜಿ ಗುರು.
ಹತ್ ಕೆಜಿ ಏನ್ ಗುರು ಗತ್ ತೋರ್ಸಿ? ಒಂದ್ ಒಂದ್ ಮರಿ ಹೊಡಿಬೇಕು. ಏನಂತೇಣ?
ಕ್ವಿಂಟಾಲ್.
ಒಂದ್ ಒಂದ್ ಮರಿ ಹೊಡಿಬೇಕು ನೀನು, ಅದು ಗತ್ತು.
ಕ್ವಿಂಟಾಲ್.
ಮಾತಿದ್ರೆ ಗತ್ತು ಗತ್ತು ಅಂತ ಎಲ್ಲೈತೆ ಗತ್ತು ಇದ್ರಲ್ಲಿ?
ಕ್ವಿಂಟಾಲ್.
ಕುಂಟಾಲ್ ಕುಡಿದ್ಯಾ? ಯಾವಾಗ ಕುಂಟಾಲ್ ಕುಯ್ಯೋದು?
ಬಾ ಮಗಳ.
ಸಸಿಕಾಲ ಸಮಾಚಾರ ಏನ್ ಗಿರೇಶ್ ಮಾಮ ಸಮಾಚಾರ? ಗೈಸ್, ಶಶಿಕಲಾ ಅವ್ರ ತಮ್ಮ. ಡ್ಯಾಡಿ, ಯಾಕೆ ಡ್ಯಾಡಿ ಮನಿ ಕಬಿಟ್ಟಿದ್ಯಾ?
ಏನಪ್ಪ? ಒಂದು ಹತ್ತು ನಿಮಿಷ ಮನೆ ಕತ್ನಿ ಬಾಗ್ಲಾಕಪ್ಪ.
ಹಬ್ಬದ ದಿವಸ ಮನಿ ಕಬೇಕಪ್ಪ.
ಒಂದ್ ಹತ್ತು ನಿಮಿಷ ಆಯಾಸ ಆದಂಗ ಆಗದ ಮನೆ ಕಬೇಕು ಬಾಗ್ಲಾಕಪ್ಪ.
ಗೈಸ್, ನಮ್ಮ ಅಪ್ಪಂಗ್ ನಾನೇ ಈ ಬಟ್ಟೆ ಕೊಡ್ಸಿದ್ವಿ ಇವತ್ತು. ಇಕ್ಕೊಂಡಿತ್ತಲ್ಲ ನಮ್ಮಪ್ಪ ಬಿಳಿ ಶರ್ಟು, ಪಂಚೆ ಕೊಡ್ಸಿದ್ವಿ. ಅದು ಪಂಚೆ ಒಂದೇ ಒಂದ್ಸತಿ ಹಾಕೊಂಡಿದ್ದಲ್ವಪ್ಪ ಆನಿವರ್ಸರಿ ದಿವಸ. ನಮ್ಮ ಮಾವನ ಹೆಂಡತಿ ಗೈಸ್ ಇವ್ರು, ಬಿಂದು ಅಕ್ಕ ಅಂತ. ಅವ ಎಲ್ಲ ಅವ ಬತ್ತು ಅಂದಲ್ಲ. ಅಯ್ಯೋ, ನಮ್ಮ ಅಜ್ಜಿ ಬಂದದೆ ಅನ್ಬಿಟ್ಟು ಕರ್ಕ ಬಂದ ಇವನು ಡಬ್ಬ ನನ್ ಮಗ. ಏ, ಏನೇ ಒಳ್ಳೆ ದನ ತಿನ್ನಕ್ ತಿಂತೀಯಲ್ಲ. ಗೈಸ್, ಮತ್ತೆ ಈ ಟ್ರೈಪೋಡ್ ಯಾರ್ದು ಅಂದ್ರೆ ನಮ್ಮ ಜಿನ್ನಳ್ಳಿ ಕುಳ್ಳುಂದು. ನೆನ್ನೆ ವಿಡಿಯೋ ಮಾಡ್ಬೇಕಿತ್ತು, ಗೆಸ್ಟ್ ಸಾಂಗ್ ವಿಡಿಯೋ ನಮ್ಮ ಅಪ್ಪ ಅಮ್ಮನ ಜೊತೆಗೆ, ಅದಕ್ಕೆ ಅಂತ ಇಸ್ಕೊಂಡಿದ್ದು. ಇವಾಗ ನಗೋಯ್ತು ಅಂತ ಒಂದು ಡೂಪ್ ಕೊಡ್ತೀನಿ. ಲಾ ಜಿನಳ್ಳಿ, ಲಾ, ಇಲ್ಲಿ ಮುಂದ್ಗಡೆ ಇದು ಹಸಿ ನಗೋಗ್ಬಿಟ್ಟದೆ ಕಳ, ಅಡ್ಜಸ್ಟ್ ಮಾಡ್ಕೊ.
ನೀನ್ ಏನಲ್ಲ.
ಏನಾಗಿಲ್ಲ ಕಣ್, ತಗೊಂಬದವಿ. ಅಯ್ಯೋ ಅಯ್ಯೋ, ಏನಲ್ಲೋ ಅಂತ ಇಲ್ಲ.
ದುಡ್ಡು ಮಾಡ್ತೀರ, ತಗೊಂಡ್ರ ಮರೆ, ಬಡವ್ರ ಇದ್ರ ಮರೆ, ಹಾಳು ಮಾಡಿದ್ರಿ ನೀವು.
ಅಯ್ಯೋ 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 ಅಯ್ಯೋ, ನನ್ನ ಮಗನೇ.
ಸರಿ, ಒಂದ್ ಕಣ್ಣಾರ ಹಾಕಿಸ್ಕಳ, ಸಣ್ಣ ಕಣ್ಣ ಹಾಕಿಸ್ಕಳ.
ಬೇಕಾ?
ನೀನ್ ಅಷ್ಟೊಂದ್ ದುಡ್ಡು ಮಾಡ್ತೀಯಲ್ಲ ನನ್ ಮಗನೇ, ನಿನ್ ಕಣ್ಣಲ್ಲಿ ಈ ಭೂಮಿಗಿಂತ ದೊಡ್ಡದಾಗದ ಗೈಸ್.
ನಿನ್ನೇನ್ ಕಿತ್ಕೊಂಡು ಹೇಳು.
ಇವ್ನ್ ಕಣ್ಣು ನೋಡಿ, ಭೂಮಿಗಿಂತ ದೊಡ್ಡದಾಗಿಲ್ವ?
ನೋಡಿ ಗಾಯ್ಸ್, ಯಾರು ದಾನಿಗಳಿದ್ರೆ ಬೇಕಾದ್ರೆ ತಗೊಳ್ಳಿ, ಕಣ್ಣಿದೆ ನಮ್ಮ ಹತ್ರ.
ಹ್ಮ್ ನನ್ ಮಗ ಇಲ್ಲ, ಏನ್ ಗೊತ್ತಾ, ನಮ್ದೆಲ್ಲ ಹ್ಮ್ ಎರಡ್ ಕಣ್ಣು, ನಮ್ದು ಎರಡೂ ಕಣ್ ಸೈಜು, ನೀನ್ ಒಂದೇ ಕಣ್ಣಲ್ಲ ಮಿಡ್ಡ.
ಹೌದಾ? ಅದಕ್ಕೆ
ಆಮೇಲೆ ಇವನ್ ಯಾರ್ ಮಗ ಅಂದ್ರೆ ಅಪ್ಪಾಜಿ ನಮ್ ಬಾಸ್ ಅವರಲ್ಲ, ಕಂಟೆಂಟ್ ಕಿಂಗ್.
ಡಿಲೀಟ್ ಮಾಡ.
ನಮ್ಮ ಗುಟ್ರ ಸಮಾಚಾರ. ಅಯ್ಯೋ ಅಣ್ಣ, ಅದೇ ಮರ್ಯಾದೆ ಇರ್ಲಿ. ಸೂರಿ ಬಾಸ್, ಸೂರಿ ಬಾಸ್, ಸೂರಿ ಅಣ್ಣ ಐಫೋನ್ ಟು ಆನೆ ಮರಿ ಅಣ್ಣ. ಬಾಯ್ ಲಮಿಕ್ಸಾ ಲೇ ಬಾರೆ, ಕುರ್ಕುರೆ ತಗೊಡ್ತೀವ. ಓಡ್ಬಾ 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 ಓಡ್ಬಾ. ಐಸ್ ಕ್ರೀಮ್ ಬೇಕಾ ಚಿನ್ನು ಪುಟ್ಟಿ? ಯಾವ ಐಸ್ ಕ್ರೀಮ್ ಬೇಕು ಮಗ್ಲೇ? ಗೈಸ್, ನಮ್ ಜ್ಞಾನವಿ ಫ್ರೆಂಡು ಎಷ್ಟ್ ಚೆನ್ನಾಗಿ ರೆಡಿ ಆಗೋಳ್ ನೋಡು. ಚಿನ್ನಿ ಚಿನ್ನಿ ಚಿನ್ನಿ, ಏ ದೃಷ್ಟಿ ಬಟ್ಟು ಇಕ್ಸ್ಕೊಂಡಿದ್ಯಾ? ಯಾವ ಐಸ್ ಕ್ರೀಮ್ ಬೇಕು ಅಣ್ಣ? ನಿಲ್ಸಣ ನಿಲ್ಸಣ ನಿಲ್ಸ. ಏನ್ ಬೇಕ್ರಲ್ಲ ನಿಮ್ಮಿಬ್ರಿಗೂ?
ಐಸ್ ಕ್ರೀಮ್ ಗಾಯ್ಸ್, ನಾವು ಮಕ್ಳಿದ್ದಂಗೆ
ಅದಕ್ಕೆ ಅದಕ್ಕೆ ಅಣ್ಣ ಅನು, ಅಣ್ಣ ಅನ್ರಿ ಇಬ್ರು.
ಅಣ್ಣ.
ಕಾಲು ಕಾಲು ಬೀಳ್ರಿ ನನ್ನ ಮಕ್ಳ, ಕಾಲು ಬೀಳ್ರಿ, ಒಂದು ಐಸ್ ಕ್ರೀಮ್ ಕಾಲು ಬೀಳ್ರಿ.
ನೋಡೋಣ, ನಿಮ್ ಮುಂದೆ ನಮ್ನ ಅಜೀಬ್ ಮಾಡ್ತಾನೆ, ಅಜೀಬ್ ಮಾಡ್ತಿದಾನ ಮಾಡ್ತಿಲ್ವಣ?
ಸಮ ನಿಂಗೂ ಬೇಕಾ? ಹೋಗ್ ಹೋಗ್ದಾರ.
ಗಾಯ್ಸ್, ಇವನು ಪಾಪ ಮಾರ ತಗೊಂಡ, ನಾವು ಒಂಥರ ಪಾಪ ಇದ್ದಂಗೆ ಗಾಯ್ಸ್. ನಮ್ಗೆ ಐಸ್ ಕ್ರೀಮ್ ತಗೊಡ್ತಾ ಇಲ್ಲ ಗಾಯ್ಸ್ ಇವನು.
ಅಲ್ಲಿ ನಮ್ ಲಮಿಕ್ಸಿಂಗ್ ತಗೋಟೆ ನೋ ತಿನ್ಕತ್ಕಳ ಅಲ್ಲೋ ಅಲ್ಲೋ.
ಗಾಯ್ಸ್, ಅಲ್ಲಿ ನೋಡ್ರಿ, ಅವ್ರು ತಾತ ತಿಂತ.
ಅಣ್ಣ ಗುಂಡಣ್ಣ ಎಂತ ಅಣ್ಣ.
ಗಾಯ್ಸ್ ನೋಡಿ, ಅಲ್ಲಿ ಪಾಪು ತಗೊಂಡ್ರೆ ಪಾಪ ಅವ್ರ ತಾತ ತಿಂತ ಇದಾರೆ, ನಾವು ಪಾಪ ಇದ್ದಂಗೆ ತಗೊಡ್ತಾ ಇಲ್ಲ ಇಲ್ಲಿ ನೋಡಿ ಇಲ್ಲಿ.
ಇವಾಗ ನಾನು ಮತ್ತೆ ನಮ್ ಬುಡ್ಡ ಇಬ್ರು ಸೌತೆಕಾಯಿ ಕಿತ್ಕೊ ಬರಕ್ ಹೋಯ್ತಾವೆ ಗೈಸ್. ಕಲ್ ಏಯ್ ಕಳ್ಳ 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 ನೀನೇ ಕಳ್ಳಲ್ಲಿ ಕಳ್ಳನ್ ಮಗನೇ. ಗೈಸ್, ಇವಾಗ ನಮ್ಮ ಅತ್ತೆ ಅವ್ರಲ್ಕೆ ನಾವು ಕಲಿಯಕ್ಕೆ ಅನ್ಕ ಬಂದವಿ. ನಿನ್ಗೇನಾಯ್ತಲ್ಲ ಅದೇ ಕ್ಲಂಕ್ ಇರ್ತೀರ ಎಲ್ಲ ಹಾವು ಅನ್ಕೊಬಿಟ್ನಂತೆ ಅವನು. ಸೌತೆಕಾಯಿ ಅಲ್ಲಿ ಬಿದ್ದಿರೋ ಆಯ್ಕ ಬಾ, ಹೋಗು ಅವಾಯ್ಕೋ. ಲೇ ಮೆಂಟ್ಲು ಅವೆಲ್ಲ ಕೊಳ್ತಗ ಬಾ, ಯಾಕ್ಲ ಆಯ್ಕತಿದ್ಯಾ ಸುಮ್ನೆ ಅಂದ್ರೆ? ಕಿತ್ಕಲ್ಲ ನೀನು ಕೈ ಹಾಕ್ಬಿಟ್ಟು. ಹಾ ಯಾಕ್ಲಾ
ಚುಚ್ಚುತ್ತೆ ಮುಳ್ಳು.
ಚುತ್ತೆ ಮುಳ್ಳು.
ಇಲ್ಲಿ
ಹಾ ಕಿತ್ಕೋ ಹಂಗೆ, ಕಿತ್ಕಲ ಕಿತ್ಕ.
ಇಲ್ಲಿ
ಅಯ್ಯೋ ನನ್ ಮಗನೇ ತೋರ್ಸದ್ ಬಿಟ್ಟು ಕಿತ್ಕೊಳ್ಳಲೇ. ಚುತ್ತೆ ಮುಳ್ಳು ಚುತ್ತೆ ಮುಳ್ಳು ಅನ್ಕೊಂಡು.
ತಕೋಕರಿಯಾ
ಏನಂದೆ ಏನಂದ ಹೇಳು?
ಏನಿಲ್ಲ, ತಮಾಷೆ ತಂದಿ ನಿಜ.
ನನ್ನ ಮಗನೇ ಹಂಗೆ ಹಿಡ್ಕಬಾ, ಗಾಡಿನಿಂದ ಗಾಡಿನೂ ತಗೊಂಡೈತಿ ನೋಡು. ಏ ಎತ್ಕೊಬ ಮುದವೆ, ಎತ್ಕೊಬಲ ಮುಚ್ಕ ಎತ್ಕೊಬ.
ಎತ್ತಕ್ಕಾಗಲ್ಲ,
ಏ
ಎತ್ತಕ್ಕಾಗಲ್ಲ.
ಯಾಕೆ ನೋವು ಹಿಡ್ಕೊ. ಹೆಂಗದೆ ನೋಡು, ಸ್ಪೈಕ್ ಕಟ್ ಅಂತ ಇದು. ಅಯ್ಯೋ ಮುದವೆ, ಈ ಸ್ಪೈಕ್ ಕಟ್ಲ ಇದು. ಗೈಸ್, ಮಧ್ಯಾಹ್ನದ ಊಟ ಏನು ಅಂದ್ರೆ ಬೆಳಗಿನ ಜಾವ ಮಾಡಿದ ಬಾತು, ಆಮೇಲೆ ಚಿಕನ್, ಇವಾಗ ಮಾಡಿದ ಚಿಕನ್. ಏನಕ್ಕೆ ಎಲ್ಲೋ ನೀನು, ಎಲ್ಲಿಗೆ ಹೋ ನೀನು? ನಿನ್ನೇನ್ ಹಾಕ್ತಿ?
ಅವಳನ್ನ ನಾನು ಎದುರಿಸ್ತೀನಿ, ಅವಳನ್ನ ನೋಡಿದ್ರೆ ಎದುರ್ಕತ್ತಾಳೆ ಏನೋ ರೀಸನ್ಗೆ ಹೊಡಿಯಕ್ಕೆ ಹೋಗಂದವಳೆ ನಂಗೆ, ಹೊಡೆದೋಡ್ಸ್ತೀನಿ ಇರವ ಅಂತ ಕಳ್ಳನ್ಸಂತಿ. ಏ ಇಲ್ಲ ಹೇಳು, ಏ ಯಾರಿಲ್ಲ ಹೇಳಿ ಬ್ರಾ, ಒಂದು ಎ ಬಿ ಡೆವಲಪ್ಸ್ ಡೈಲಾಗ್ ಹೇಳಿ ಬ್ರಾ ನೀವು, ಹೇಳಿ ಬ್ರಾ ಶುರು.
ಏ ಬಿಟ್ಟಿದ್ದು
ಹಾ ಎ ಬಿಡಿದು ನಿಮ್ ಭಾಷೆ ಬಿಡಿತಾನೆ.
ಹಾ ನಮ್ ಬಾಸ್ ಏನ್ ಬಿಡಿದ್ ಹೇಳ್ತ ಅಲ್ಪ ಅಲ್ಲಿ ನೋಡ್ತಿರ್ಬಲ್ಲ ಜನಗಳು ನೋಡ್ತಾರೆ ಮರ್ಯಾದೆ ಹೋಯ್ತ ಕಣ.
ಹ್ಮ್ ಬರ್ರಿ ಡೈಲಾಗ್. ಎಲ್ಲಿ ಆ ಕಣ್ಣಿಂಗುರು ಈ ರೇಂಜ್ ರೆಡ್ಡು ಅಬ್ಬಾ. ಏನ್ ಮಾಡಿದೆ?
ಗೇಮ್ಗೆ ಐಟೆ ಓಡಿಸ್ತಾ ಇದೀನಿ.
ಹಾ ಹಾ
ನಮ್ಮ ಎ ಬಿಡಿ ವಿಲ್ಲರ್ತು ಯಾವತ್ತಿದ್ರು ನಮ್ಮ ಆಪದ್ ಬಾಂಧವ ಅವರು.
ಹಾ ಅಕ್
ಆರ್ ಸಿ ಬಿ ಟೀಮ್ ಗೆಲ್ಲಕ್ ಕಾರಣ ಎ ಬಿಡಿ ವಿಲ್ಲರ್ಸ್ ಅವರು. ಏನಕ್ಕೆ ಅಂದ್ರೆ ಒಂದ್ ಟೈಮ್ ಅಲ್ಲೇ ಎ ಬಿಡಿ ಹೊಡೆದು ಕೊಟ್ಟು ಎತ್ತಾಕ್ಬಿಟ್ರೆ ಏಟ್ ಆರ್ ಸಿ ಬಿ ಟೀಮ್ಗೆ.
ಅಮ್ಕೊಡು ಮುಖ ಬರ್ಲಿ.
ಅಮ್ಮಕ್ಕ ಡಮಕು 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 ಅಮ್ಮಕ್ಕ ಡಮಕು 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 ಡಮಕು.
ನಮ್ಮೂರಲ್ಲಿ ಒಬ್ಬೊಬ್ರು ಒಂದೊಂದು ಮುತ್ತುಗಳು, ಒಬ್ಬೊಬ್ರು ಒಂದೊಂದು ಬೇರೆ ಲೆವೆಲ್ ಕಂಟೆಂಟ್ ಒಳ್ಳೆ ಕೊಟ್ಬಿಡ್ತಾರೆ. ಗೈಸ್, ನನ್ನ ಓನ್ ಎಕ್ಸ್ಪೀರಿಯನ್ಸ್ ಮೇಲೆ ಒಂದು ಮಾತು ಹೇಳ್ತೀನಿ, ಯಾರೇ ಆದ್ರೂ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಗಾಡಿ ಕೊಡೋಕೆ ಹೋಗ್ಬೇಡಿ. ಗಾಡಿ ಕೊಡ್ಬೇಕಾದ್ರೆ ನನಗೆ ಅಲ್ಲಿ ಬಂದಿದ್ನಲ್ಲ ಗೋಗರ್ಕೊಂಡು, ಲೋ ಮಚ ಪ್ಲೀಸ್ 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 ಅಂದ್ಬಿಟ್ಟು ಗಾಡಿ ಇಸ್ಕೋದ ಮೂರು ದಿವಸದಿಂದ. ಇವಾಗ ಬರ್ಬೇಕಾದ್ರೆ ಅವ್ನು ಇರೋ ರಿಕ್ವೆಷನ್ ಕೆ ಆರ್ ಎಸ್ಗೆ ಹೋಗ್ಬಿಟ್ಟು ನಾನು ಗಾಡಿ ಇಸ್ಕೊ ಬರ್ಬೇಕಂತೆ. ಫ್ರೆಂಡ್ಸು ಯಪ್ಪ ಎವ್ವಿ ಉರ್ಸಾಕ್ಬಿಡ್ತಾರೆ. ಕೊಡ್ಬೇಕಾದ್ರೆ ನಮಗೆ ಅದು ಈಸ್ಕೋಬೇಕಾದ್ರೆ ನಾವು ಹದಿನಾರು ಸಾಹಸ ಪಡ್ಬೇಕು. ನೆನ್ನೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಕೊಡ್ತಾ ಇರೋದು. ಓಪನ್ ಆಗಿ ಹೇಳ್ತಾವನಿ ಗೈಸ್, ಇಂಥ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಗಾಡಿ ಕೊಡಕ್ ಹೋಗ್ಬಿಡಿ ಗೈಸ್. ಕೊಟ್ರು ಇಂಥ ನನ್ನ ಮಕ್ಳು ಗಾಡಿ ಅಂತೂ ಕೊಡಕ್ ಹೋಗ್ಬಿಡಿ, ಫ್ರೆಂಡ್ಸ್ಗೆನೆ ಅವಮಾನ ಮಾಡ್ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇವನು ಚಿಂದಂತ ಹುಡುಗ, ಒಳ್ಳೆ ಹುಡುಗ ಇವನು. ಇಂಥ ನನ್ನ ಮಕ್ಳು ಅವರಲ್ಲ, ನನ್ನ ಗಾಡಿ ಇಸ್ಕೋಬೇಕಾದ್ರೆ ಅಣ್ಣ ಅಪ್ಪ ಅಂತಂದೆ, ಅಪ್ಪ ಅಂದೆ, ಇವಾಗೇನಿಲ್ಲ ಮಾತಾಡ್ತಿರೋದ್ ನೀನು? ಅಪ್ಪ ಅನ್ಬಿಟ್ಟು ಗಾಡಿ ಇಸ್ಕೊಂಡೆ ಇವಾಗೇನು? ಗೈಸ್, ಇಲ್ಲಿ ನನ್ ಕರ್ಗಿನ ನೋಡಿ ನನ್ ಮಿಸ್ ಮಾಡಿ ಎಷ್ಟು ದಿವಸ ಆಯ್ತು. ಲೋ ಮಾತಾಡ್ಸ್ಬಿಡಿ, ಲೋ ಫ್ರೆಂಡ್ ಅಂತೂ ಮಾಡ್ಕೊಳಕ್ ಹೋಗ್ಬೇಡ ಬಿಡ ಮದೇವೆ. ಆ ಬೈಕ್ನೆಲ್ಲ ಹಾಳು ಮಾಡಿ ನನ್ನ ಮಗನೇ, ನಿನ್ ಫ್ರೆಂಡ್ಶಿಪ್ ಮಾಡೋದೇ ತಪ್ಪು. ಅವರು ಫ್ರೆಂಡ್ಶಿಪ್ ಮಾಡ್ಬೇಡಿ ಕಂಡ್ರಲ್ಲ ಇವನ್ನ. ಗೈಸ್, ನನ್ನ ಮಿಸ್ಸಸ್ ಹೆಂಗ್ ನಡೀತಾಳ ನೋಡಿ. ಲೋ ನಂದ ನನ್ನ ಗಾಡಿಯಲ್ಲಿ ಬಿದ್ಬಿಟ್ಟು ಎಲ್ಲ ಕೆಂಪಾಗ್ಬಿಟ್ಟೈತೆ. ನನ್ನ ಗಾಡಿಲಿ ಬಿದ್ದು ಪೂರ್ತಿ ಕೆಂಪಾಗ್ಬಿಟ್ಟದೆ ಗೈಸ್ ಅವನಿಗೆ. ಅದಕ್ಕೆ ನಡಿಯಕ್ಕೂ ಐತಲ್ಲ ಸ ಪಾಪ. ಇದು ಯಾವ್ದೋ ಈ ಆಯಿಂಟ್ಮೆಂಟ್ ಹಾಕಿದ್ರೆ ಹಿಂದೆ ಕೆಂಪಾಗಿರೋದೆಲ್ಲ ತಣ್ಣಗೈತದಂತೆ, ಅದಕ್ಕೆ ಆಯಿಂಟ್ಮೆಂಟ್ ಹಾಕಕ್ಕೆ ಅಂತ ತಗೊಂಡವ್ರೆ. ನೋಯ್ತದ್ದ ನಡೆಯೋ ಸ್ಟೈಲ್ ನೋಡುವನು. ಇದು ಅಯ್ಯಪ್ಪ ಬೈಕ್ ಇಷ್ಟು ಮಾರಕ್ ಮತ್ತೆ ಸುಮ್ನೆ ಸೋ ಆಫ್ ಮಾಡಿರೋದಾ ಅಣ್ಣ? ಇಲ್ಲಿ ಬರೋರು ಹಣ್ಣುಗಳು ತಾನೇ ತಗೊಳ್ಳೋದು, ಮತ್ತೆ ಇವ್ ನೋಡ್ಬಿಟ್ಟು ತಗೊಂಡಾರ ಸೋಗೆ. ಇದ್ರ ಮೇಲೆಲ್ಲ ಇದ್ರ ಮೇಲೆಲ್ಲ ಹಣ್ಣು ಮಾಡ್ಬಿಡೋಣ ಹೊಸಿ. ಇದ್ರ ಮೇಲೆ ಇದ್ರ ಮೇಲೆಲ್ಲ ಹೊಸಿ ಹಣ್ಣು ಮಡ್ಗಿ ಇನ್ನೂ ಕ್ರೇಜಿ ಆಗಿರುತ್ತೆ. ಆ ಹಾ ಇದ್ರ ಮೇಲೆಲ್ಲ ಹಣ್ಣು ಮಡ್ಗರಿ ನಾಳೆ. ಸರಿ ಸರ್. ಅಣ್ಣನ ಅಂಗಡಿಲಿ ಸೋಗೆ ಅಂತ ಒಂದು ಅಯ್ಯಭುಜ ಒಂದು ತಾರ್ ನಿಲ್ಸವ್ರೆ. ಹಬ್ಬಕ್ಕೆ ಯಾರನ್ನ ಕರ್ದಿಲ್ವಾ?
ಉಳ್ಕೊಳ್ಳೋಂತ ನೆಂಟ್ರನ್ನ ಯಾರು ಕರೆಯಲ್ಲ, ಅವರೆಲ್ಲ ಬರಬಾರ್ದು.
ಯಾಕೆ?
ಬರೋರು ಊಟ ಮಾಡ್ಕೊಂಡು ಹೋಯ್ತಾ ಇರ್ಬೇಕು ಮನೆಗೆ.
ನಿಮ್ ನೆಂಟ್ರುಗಳೆಲ್ಲ ಕೇಳಿಸ್ಕೊಂಡ್ರಿ ಮಾತೆಲ್ಲ, ನಿಮ್ ಮಟ್ಟಿಗೆ ನಿಜ ಬರಲ್ಲ ಕಳ. ಇಲ್ಲ ಇನ್ನೊಂದ್ ಮಠ ಬಾಕ್ಸ್ ಇದೆಯಾ? ಇಲ್ಲ ನೀನು
ಇನ್ನು ಬೇಕಾದ್ರೆ ಬೇಕ್ರಿನ ಹೋಗ್ಬಿಟ್ಟು ತಿಂತಾರೆ.
ಬೇಕರಿ ವಯಸ್ಬಿಟ್ರು ತಿನ್ಬಿಡ್ತೀಯಲ್ವಾ?
ಮುದವಿ ಕರ್ಕಬಲ್ಲಿ ಮಂಡ್ಯದ ಗಂಡೋದು ಯಾವನ ಈಗಿತ್ತಿ ನಾನು ಅಲ್ಲಿಂದ ಬರ್ಬೇಕಾಯ್ತು ಅವ್ನು ಸ್ಕೂಟ್ರ್ಗ. ಅವ್ರ ಊರಲ್ಲಿ ಸ್ಕೂಟ್ರ್ ಇತ್ತಿಲ್ವಾ? ಹಿಂಗೆ ಯಾಕೋ ವಿಡಿಯೋನ.
ನಮ್ಮಮ್ಮ ಬೈಯೋ ಮಾತಿಗೆ ಗಾಡಿ ಕೇಳೋರು ಅಯ್ಯೋ ಇವರ ಮುಂದೆ ಮಾತ್ರ ಗಾಡಿ ಬೇಡ ಅಂತ ಅನ್ಬಿಡ್ತಾರೆ. ಬೈತಾರೆ. ಅಪ್ಪ ಜನ ಅಪ್ಪ ಜನ ಅಪ್ಪ ಜನ
ನಿಜವಾಗ್ಲೂ ಏನು ತೆಗೋಕ್ ಹೋಗ್ಬೇಡ, ನಾರ್ಮಲ್ ಆಗ ನಾನು ಸುಮ್ಮನೆ ಇದ್ಬಿಡು ಅಂತ.
ಎಲ್ಲ ಬಾ, ನಾನ್ ಕಂಡಿಡಿತೀನಿ ಬಾ. ಹೆಂಗಿದ್ಯಾ? ಇರು ಇರು. ಆನ ಲೈಟ್ ಆಗಿ ಬಿಟ್ಟಿದ್ಯಾ ಕಣ, ನೈಂಟಿ ಬಿಟ್ಕೊಂಡಿದ್ಯಾ ಪಕ್ಕಾ ಗೊತ್ತು ನಂಗೆ.
ಹ್ಮ್
ನೀವು ಕ್ವಾರ್ಟರ್ ಹೊಡೆದ್ರೆ ಮಾತ್ರ ಅಲ್ಲಾಡೋದು, ನೈಂಟಿಗೆಲ್ಲ ನಾರ್ಮಲ್ ಆಗಿ ಇರ್ತೀಯ ಅಂತ ನಮ್ಗೆ ಗೊತ್ತು.
ಕೊಡಿ.
ಅಂದ್ರೆ ಈ ಕುಡ್ಕ ಬತ್ತೀಯಾ? ಬೆಳಗ್ಗೆ ತಾನೇ ಮೂವತ್ತು ರೂಪಾಯಿ ಇಸ್ಕೊಂಡೆ ತಾನೆ?
ಹ್ಞೂ ಹೌದು, ಜ್ಯೂಸ್ ಕುಡ್ದು ಅದಕ್ಕ ಜೋರಣೆ ಮೇರಿಂಡ ಇಪ್ಪತ್ತು ರೂಪಾಯಿ ನಾನು ನಿಜವಾಗ್ಲು.
ಅಲ್ಲಲ್ಲ, ಯಾವ ಜ್ಯೂಸು ಯಾವ ಜ್ಯೂಸ್ ಕುಡ್ದೆ? ಅಮ್ಮ ಏನ್ ದೊಡ್ಡಮ್ಮ ಸಮಾಚಾರ?
ಊಟ ಮಾಡ್ದ್ಯಾ?
ಊಟ ಮಾಡಿಲ್ಲ, ನೀ ಮಾಡಿದ್ಯಾ?
ನೀನು ಮಾಡಿಲ್ಲ.
ಏನ್ ಗೊತ್ತಪ್ಪ, ಅದ್ದೂರಿ ಹಬ್ಬ ಮಾಡಿವಿ ನಾವು.
ವಿಡಿಯೋನು ಮಾಡ್ತಾನೆ ಅವನು ಕೆಟ್ಟನು.
ಯಾರು?
ನನ್ ಮಗಳೇ ಎರಡ್ ಐಸ್ ಕ್ರೀಮ್ ತಗೊಂಡಿಲ್ವಾ ನಿಂಗೆ? ಕೆಟ್ಟವನಂತೆ ಕೆಟ್ಟವನು. ಏನಪ್ಪ ಜನ ನಿನ್ ಕೊಡ್ಲೆ
ಏನಿಲ್ಲಪ್ಪ, ಅಷ್ಟೇ ಕೈ ಕಳೆದು ಊಟ ಮಾಡೋದು ಅಷ್ಟೇ.
ಒಂದ್ ನೈಂಟಿ ಅಣ್ಣ, ನೀನ್ ಕುಡ್ಸಿ ಹಾಳ್ ಮಾಡಕ್ ನಾನು ಹೆಂಗಣ್ಣ ಮನ್ಸ್ ಬರ್ತದೆ?
ನೀನು ಮನ್ಸು ಮಾಡ್ಬೇಡ, ಇವತ್ತು ಹಬ್ಬ ಅಲ್ವಾ, ಅದರಿಂದ ಹಬ್ಬ ಅಲ್ವ ಇವತ್ತು, ಅದಕ್ಕೆ
ಏನ್ ಹೇಳಕ್ ಬಂದೆ? ಏನ್ ಹೇಳು?
ಅದಕ್ಕೆ ನಾನು ವಿಡಿಯೋ ಮಾಡಿ.
ನೀನ್ ನೀನ್ ಯಾಕೆ ನನ್ ವಿಡಿಯೋಕ್ ಬತ್ತೀಯಾ? ಹೋಗೆ ನಿಮ್ಮ ಮಟ್ಟಿಗೆ ಹೋಗೆ.
ಅದಕ್ಕೆ ಅದಕ್ಕೆ
ಐಸ್ ಕ್ರೀಮ್ ತಗೊಳ್ಲಾ?
ಅನ್ಬಾರ್ದು. Ice cream ice cream ತೆಗೆದುಕೊಡಲ್ಲ,
ice cream ತಗೊಳ್ಲಾ? ಬೈಲಿ ಎಣ್ಣೆ ಅದೇನ ಅನ್ಕ ಬೈಲಿ. ನೀನ್ ದೊಡ್ಡ ಕತ್ತೆ ಹೋಗು, ನೀನ್ ದೊಡ್ಡ ಕತ್ತೆ, ನೀನ್ ಬಿಳಿ ಕತ್ತೆ, ಬಿಳಿ ಅಂದಿ ಲಿಪ್ಸ್ಟಿಕ್ ಹಾಕಿರೋ ಬಿಳಿ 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 ಅಂದಿ ನೀನು.
ಹಂಗೆಲ್ಲ ಅನ್ಬಾರ್ದು.
ಏನೇ ನಿನ್ ಸೋಕಿ? ಹಾ ಸಾಕ್ಸ್ ನೋಡಿ ಗೈಸ್ ಹೆಂಗ್ ಹಾಕೊಂಡವಳೆ ಅಂತ ಹೊಸ ಸಾಕ್ಸ್ ಸಿಕ್ಕಿದ್ಯಾ? ಭಾರಿ ಆಡ್ತೀಯ ಕಣೆ ನೀನಂತೂ. ಸುನಿ ಅಣ್ಣವರು ಏನ್ ಸಮಾಚಾರ?
ಹೇಳ್ಬೇಕಲ್ಲ.
ಬಣ ಊಟ ಮಾಡು.
ಊಟ ಈಗಾಯ್ತು, ರಘು ಮನೇಲೆ ಮಾಡುದು ನಾನು.
ನಮ್ಮ ಮನೇಲಿ ಇನ್ನೊಂದ್ಸತಿ ಮಾಡೋ ಇಬ್ರು.
ಏ ಆಯ್ತು ಸಾಕು ಊಟ, ಇವಾಗ ಊಟ ಮಾಡ್ದೆ ಕಣ.
ಏ
ಸರ್ತು ಹಬ್ಬ ಎಲ್ಲ ಹೆಂಗಾಯ್ತು? ಚೆನ್ನಾಗೈತಲ್ಲ?
ಹಬ್ಬ ಹಬ್ಬದ ವಾತಾವರಣ ಅನ್ಸ್ತಿಲ್ಲ
ಯಾಕೋ ಹಿಂಗನ್ಬಿಟ್ಟು ಎಲ್ಲ ಸಖತ್ತಾಗಿ ಗ್ರ್ಯಾಂಡ್ ಆಗಿ ಚೆನ್ನಾಗ್ ಮಾಡಿದ್ರೆ ಹಬ್ಬನ, ಒಳ್ಳೆ ಸೂಪರ್ ಆಗಿ.
ಗೈಸ್. ಈ ವರ್ಷ ಹಬ್ಬ ಹಬ್ಬದ ತರನೇ ಅನ್ಸ್ತಿಲ್ಲ, ಯಾಕಂದ್ರೆ ಎರಡು ವರ್ಷ ಆದ್ಮೇಲೆ ಆಮೇಲೆ ನಂಗೂ ಅಷ್ಟೊಂದೇನು ಇಷ್ಟ ಅನಿಲ್ಲ.
ಏ ಸುಳ್ಳು ಹೇಳ್ತಾವನೆ ಅವನು, ಸುಳ್ಳು. ಲೈಟಿಂಗ್ಸ್ ನೋಡಿದ್ರೆ ಸೂಪರ್.
ಏನಕ್ಕಂದ್ರೆ ಇಷ್ಟ ಆಗಲ್ಲ ಅಂದ್ರೆ ಕುಣಿಯಕ್ ಬುಣ್ಣಿಲ್ಲ ಅಲ್ಲಿ. ಆ ಹೋದ ವರ್ಷ ಜಗಳ ಆಗಿದ್ದಲ್ಲ, ಅದಕ್ಕೋಸ್ಕರ ಈ ವರ್ಷ ಕುಣಿಯಕ್ಕೂ ಬುಣ್ಣಿಲ್ಲ ಅಣ್ಣ ನಮ್ಗೆ.
ಓ ಲೈಟಿಂಗ್ಸ್ ನೋಡಿದ್ರೆ ಸಖತ್ತಾಗೈತೆ ಕಣ ಹಬ್ಬದಲ್ಲಿ ಲೈಟಿಂಗ್ಸ್.
ಲೈಟಿಂಗ್ ಗೈಸ್, ನಿಮ್ಗೆ ನಮ್ಮೂರ್ ಲೈಟಿಂಗ್ಸ್ ತೋರ್ಸ್ಕೊಡ್ತೀನಿ ನೋಡಿ ಗೈಸ್. ಈ ಲೈಟಿಂಗ್ಸ್ ಗಳಿಗೆ ಸಿಕ್ಕಾಪಟ್ಟೆ ಕೊಟ್ಟಿರ್ತಾರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ, ಆಮೇಲೆ ಇಲ್ಲಿ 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 ಈ ಲೈಟಿಂಗ್ಸ್ ಗಳು ಹತ್ತದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತದಲ್ಲ, ಈ ದೊಡ್ಡ ಇದೇ ಹತ್ತಿಲ್ಲ ಅನ್ಕೊಳ್ಳಿ. ಅಲ್ಲಿ ಸ್ಟ್ರೈಟ್ ಹೆಂಗ್ ಕಾಣಿಸ್ತದ ನೋಡಿ. ನಮ್ಮೂರೇ ನಮಗ್ ಚಂದ, ನಮ್ಮೂರೇ ನಮ್ಗೆ ಅಂದ. ಬೇಡ ಜನಗಳಿಗೆ
ನೀನ್ ಏನಕ್ಕೆ ಹಬ್ಬ ಇಷ್ಟ ಇಲ್ಲ ಅಂತ ನಂಗೆ ಗೊತ್ತು ಬಿಡು.
ಏನಕ್ಕೆ?
ಯಾಕಂದ್ರೆ ಫಸ್ಟ್ ನಾವು ಹಬ್ಬ ಮಾಡ್ಬೇಕಾದ್ರೆ ನಗರ ಎಲ್ಲ ಕರ್ಸ್ಬಿಟ್ಟು ಫುಲ್ಲು ನಗರಗಳೆಲ್ಲ ಕುಂಡಾಡಿ ಫುಲ್ಲು ಎಲ್ಲ ಕುಂಡಾಡಿ ಕೈ ಮೈ ಕೈ ನೋವು ಕೈ ನೋವೆಲ್ಲ ಬರೋದು, ಅವಾಗ ಹಬ್ಬ ಅನ್ಸೋದು.
ಹಾ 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 ಹಾ
ಈಗ ಏನೋ ಕುಂಡಾಡಿ ಎಲ್ಲ ಬರೀ ನೋಡಿದ್ಯಲ್ಲ ನೀನು, ಅದಕ್ಕೆ ಹಬ್ಬ ಅನ್ಸಲ್ಲ. ನಿಜ ಹೇಳು, ಅದೇ ತಾನೇ?
ಗೈಸ್, ನಂಗೆ ಈ ಕಾಲು ಸಿಕ್ಕಾಪಟ್ಟೆ ನೋಯ್ತಾ ಇದೆ, ಅದಕ್ಕೋಸ್ಕರ ಆಸ್ಪತ್ರೆಗೆ ಬಂದಿದ್ವಿ ಮಾತ್ರೆ ಇಸ್ಕೊಬರಕ್ಕೆ ಅಂತ. ಗಣಪತಿ ಗಣಪತಿ ಕುಂದಂಗ್ ಕುಂತ್ಬಿಟ್ಟಿದ್ಯಾ?
ಏನಿಲ್ಲ.
ಗೈಸ್, ನಮ್ಮೂರ್ ಲೈಟಿಂಗ್ಸ್ ನೋಡಿ, ಅದ್ ಹತ್ತಿರ ನಿಲ್ವಲ್ಲ ಇವಾಗ ರೆಡಿ ಮಾಡ್ಬಿಟ್ಟು ಹಚ್ತವ್ರೆ. ಬಾಸ್ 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 ಬಾಸ್, ನಮ್ ಬಾಸ್ ಯಾರು? ಅಪ್ಪ ಜನ ಸ್ಟಾರ್. ಒಡಿ ಡ್ಯಾನ್ಸ್, ಒಡಿ ಡ್ಯಾನ್ಸ್, ಒಡಿ ಒಡಿ ಒಡಿ.
ಏನಪ್ಪ ಏನಪ್ಪ, ನಾವು ಊರ್ ಜಾತ್ರೆ ಮಾಡ್ತಾವೆ,
ಏನಣ್ಣ ಕುಡ್ದ ಕುಡ್ದ್ಬಿಟ್ಟ
ನಾವು ಕುಡಿಯೋದು ಬಿಡೋದು ನನಗೆ ಸೇರಿದ್ದು.
ಕುಡ್ರ
ನಾನು ಸುಮ್ ಕೂರೋ ಮಗ ಅಲ್ಲ.
ಬಿಡ್ರ ನಿಮಿಷ
ನಾವು ಊರ್ ಜಾತ್ರೆ ಮಾಡ್ತೀವಿ ಮರ್ಯ.
ಮಾಡು ಗುರು, ಯಾರು ಬೇಡ ಅಂದ್ರು? ಎಷ್ಟು ಕುಡ್ದೆ ಗುರು?
ನಿಜ ಅಲ್ವೇ?
ಹಾ ಹೇಳು.
ನಿಜ ಅಲ್ವೇ?
ಹಾ ಹಾ
ಗ್ರಾಮ ದೇವತೆ ಹಬ್ಬ ನಾವು ಪ್ರತಿಯೊಬ್ಬರು ಮಾಡ್ತೀವಿ, ಅದು ಎಲ್ಲರೂ ಅನ್ವಯಿಸಿತ್ತು.
ಹಾ ಹಾ
ನೀನ್ ಕೇಳಕ್ ಯಾರ? ಪ್ರತಿಯೊಬ್ಬರು ಬರ್ಬೇಕು.
ಏನು ಕುಡ್ದೆ ಗುರು ಹಬ್ಬದ ದಿವಸ ನೀನು ಎಲ್ರಿಗೂ ತೊಂದ್ರೆ ಕೊಡಕ? ಅಯ್ಯ ನೀನ್ ದರ್ಶನ್ಗೆ ರೌಡಿ ಕೂತಿರೋದು ಇಲ್ಲಿ, ಯಾರು ಕೂತಿರೋದು?
ನಾನೇನ್ ತೊಂದ್ರೆ ಕೊಟ್ಟಿಲ್ಲ. ಇರು ಮರೆಯ.
ವಾ ಬಾಸ್, ನೀವು ಇಲ್ಲೇ ಇದ್ದೀರಾ? ಅಯ್ಯೋ, ಅಣ್ಣ ತಮ್ಮದಿರು ಕುಡಿಯೋದ್ರಲ್ಲಿ ಇವ್ರಿಬ್ರು.
ಏ ಏನ ಏನಂತಂದೆ?
ಏನ
ಏ ಊರ್ ಜಾತ್ರೆ ಮಾಡ್ತಾರದು ನಿಂತಾಗ ಏ
ಬೇಡ ನೋಡು, ತಳ್ಳು ರೋಟ ಇದ್ಯಾ?
ನನಗೂ ಗೊತ್ತದು.
ಪೋಲ್ ಗಿಲ್ಲಿಸವ್ರು ಬಂದ್ಬಿಟ್ಟಾರೆ, ನೀನ್ ಕಿರ್ಚ್ಬೇಡ ಗುರು.
ಏಯ್ ಊರು ಗ್ರಾಮ ದೇವತೆ ಹಬ್ಬ ಮಾಡ್ತಾರದು ಬಿಟ್ಬಿಟ್ಟು
ಹೆಂಗ್ ಗುರು ಹಿಂಗ್ ಆಡ್ತಾವ ನೀನು? ಹಾ, ಏನು ಗುರು ಹಿಂಗ್ ಆಡ್ತಾವನೆ?
ಏನಂತಂದೆ?
Hi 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 guys, ಹೊಸ ಶೂ ಬುಕ್ ಮಾಡಿದ್ವಿ, ಇಸ್ಕೊ ಬರಕ್ ಹೋಗಿದ್ವಿ.
ಏನೇನು ಶೂ ಬುಕ್ಕು ಬಟ್ಟೆ ಇದ್ಯಾಗೋಯ್ತು ಬಾ ತಿನ್ನು ಇಟ್ಟ.
ಇಷ್ಟ ಜೀವನ, ಇನ್ನೇನಕ್ಕೆ ಜೀವನ? ಸರಿ ಗೊತ್ತಿಲ್ಲ ನೋಡಿ ಗೈಸ್, ಶೂ ಹೆಂಗ್ ಕಾಣಿಸ್ತವೆ ಕಮೆಂಟ್ ಮಾಡ್ಬಿಡಿ. ಇಲ್ಲಿ ನೋಡಿ, ಇಷ್ಟು ಮಟನ್ ತಿನ್ಬಿಟ್ರೆ ನಾಳೆಗೆ ದಪ್ಪ ಆಗೋಯ್ತೀನಿ. ಹಬ್ಬದ ಊಟ ತಿಂದ್ರೆ ಯಪ್ಪ. ಗೈಸ್, ನಮ್ಮ ಜ್ಞಾನವಿ ಅವರ ಅಜ್ಜಿ.
ನಾನ್ ಫಸ್ಟ್ ಟೈಮ್ ಎಲೆ ಹಾಕೋದಿರೋದು ಸರತು ಕೆಂಪಗಾಗಿದ್ದ,
ಹ್ಮ್ ಏನಮ್ಮ ಹಂಗಿದೆಯಪ್ಪ?
ಕೆಂಪು.
ನಾಲ್ಗೆ ಕೆಂಪಗಿದ್ದ.
ಹ್ಞೂ ಐತೆ.
ಹ್ಮ್ ಐತೆ. ಎಲ್ಲ ಬಿಡ, ಏನ್ ತಿಂದಿಲ್ಲ?
ಬಾಂಬೆ.
ಬೊಂಬೆ
ನಾನು
ನಿಂಗೂ
ಬೊಂಬೆ.
ಬಾಂಬೆ ತಿಂದವನಿ.
ಹಾಕೊಡ್ತೀನಿ.
ಈ ಹಬ್ಬಕ್ಕೆ ನಾವು ಗ್ರ್ಯಾಂಡ್ ಆಗಿ ಮಾಡೋದು ಸಿಕ್ಕಾಪಟ್ಟೆ ಸಿಂಪಲ್. ಜಾಸ್ತಿ ಜನ ನೆಂಟರು ಬಂದಿಲ್ಲ, ಬರೀ ನಮ್ಮ ಅತ್ತೆ ಇಬ್ಬರೇ ಬಂದಿರೋದು ಅಷ್ಟೇ.
ಜನ ಬಂದಿದ್ದಾರೆ.
ಇನ್ನು ಏನಂತ ಕರಿಬೇಕಪ್ಪ ಇನ್ಮೇಲಿಂದ?
ವಿನಿ ಅಷ್ಟೇ.
ವಿನಿ. ಓ ಮೈ ಗಾಡ್, ವಿಜಿ ಬರ್ಲಿ ಇರು ನನ್ನ ಮಗನೇ. ವಿಜಿಗೆ ಹೇಳ್ತೀನಿ, ಅವನೇನಾರು ವಿನಿ ಅಂತ ಕರಿ ಅಂದ್ರೆ ನಿಜವಾಗ್ಲೂ ಕರಿತೀನಿ, ಇಲ್ಲ ಅಂದ್ರೆ ಜಿನ್ನಳ್ಳಿ ಅಂತಾನೆ ಕರಿತೀನಿ.
ಏ ಇಲ್ಲ ಇಲ್ಲ
ಕಮೆಂಟ್ ಅಲ್ಲೆಲ್ಲ ನೀವು ಜಿನ್ನಳ್ಳಿ ಅಂತ ಹಾಕ್ತಿರಲ್ಲ ಗೈಸ್, ಅದಕ್ಕೆ ಅವನಿಗೆ ನನ್ನ ಇನ್ಮೇಲಿಂದ ವಿನ್.
ಗಾಯ್ಸ್, ನಿಕ್ ನೇಮ್ ಕರಿ ಗೈಸ್.
ಅಯ್ಯೋ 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 ನನ್ನ ಮಗನೇ. ಗೈಸ್, ನನ್ನ ನೋಡಕ್ಕೆ ಅಂತ ಒಬ್ಬ ಪುಟ್ಟು ಸಬ್ಸ್ಕ್ರೈಬರ್ ಬಂದವನೆ.
ಸ್ಲೋ ಮಳೆ ಮಾಡಿರೋದು, ಸ್ಲೋ ಮಳೆ ಸ್ಲೋ ಮಳೆ ಮಾಡಿರೋದು. ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಈ ಬ್ಲಾಗ್ ಇಷ್ಟ ಆದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಇಷ್ಟೇ.
ಹ್ಮ್ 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 ಜಿನ್ನಳ್ಳಿ ಅಂತ ಕಮೆಂಟ್ ಮಾಡಿ.
ಅಯ್ಯ ವಿನಿ ಯಾರು ಅಂತ
ಜಿನ್ನಳ್ಳಿ, ಜಿನ್ನಳ್ಳಿ ನಿನ್ನ ಹೆಸರು ಫುಲ್ ಫೇಮಸ್ ಮಚ್ಚ, ಜಿನ್ನಳ್ಳಿ ಅಂತಾನೆ ಫೇಮಸ್.
ಕಮೆಂಟ್ ಎಲ್ಲ ಹಂಗೆ ಆಗ್ತಿದ್ರಿ, ನಿಕ್ ನೇಮ್ ಹಾಕಿ ಇಲ್ಲಿ.
ಹ್ಮ್ ಏನಾಯ್ತಮ್ಮ?
ಏನ್ ಹಿಂಗ ಆಗೋದಿಲ್ಲ ನೀನು? ಆ ಬೆಳಗನ ಬರ್ಬೇಕಾಯ್ತಲ್ಲ ನೀನು ಮನೆಗ.
ನಾನೇನಾಗ
ಹಾ, ಎಲ್ರ ಮನ್ಲಿ ಹಿಂಗೆ ಮಕ್ಳು, ನಮ್ಮಲ್ಲಿ ಈಗ ಎಲ್ರ ಮನ್ಲಿ ಹಿಂಗೆ. ಬೆಳಗನ ಬಂದಿ.
ನೀನು ನಿನ್ಗೆ ಯಾರು ಹೇಳೋರು ಕೇಳೋರಿಲ್ಲ. ದೇವ್ ಕಟ್ಟಿಗೆ ಸ್ಕೂಟರ್ ಕೊಟ್ಟಿದ್ದೆ ಮಂಡ್ಯದಂಗ, ಅಲ್ಲಿ ಸ್ಕೂಟರ್ ಇಲ್ಲ ಅಂತ ಇಲ್ಲಿ ಬರ್ಬೇಕಾಯ್ತು ಅವನು. ಸ್ಕೂಟರ್ ತಕೋಗಕ್ಕ ಮೂರ್ ದಿನ ಆಗೋದಿಲ್ಲ ಸ್ಕೂಟರ್ ತಕೋದೆ ಅವನು. ಇದು ಯಾರೋ ಎಷ್ಟು ಉಂಟ ಸರ್ಟು.
ನನ್ಗೆ ಸುಶಾಂತ್.
ಆ ಮಂಡ್ಯದಿಂದ ಬರ್ಬೇಕಾಯ್ತು ಅವನು ಸ್ಕೂಟರ್ ತಕೋಗಕ್ಕ, ಅಲ್ಲಿ ಸ್ಕೂಟರ್ ಇಲ್ಲ ಅಂತ. ಯಾವ ಜ್ಞಾನದಲ್ಲಿ ತಕೊಂಡ್ಬಂದಿದ್ದೆ ಹಿಂಗೆ ಎಷ್ಟು ಉಂಟು ಸರ್ಟ, ಮೋಟ್ ಸರ್ಟ? ಏನ್ ಎಳೆ ಮಕ್ಳು ನಾವು ಒಂದಿಷ್ಟು ಶುದ್ಧ ಇವಿ ಅನ್ಕಂತಂದಿದೆಯಾ? ಹಾ, ಅಯ್ಯೋ ಮುದಗಳೇ, ಇಂಥ ಮಕ್ಕಳು ಒಬ್ಬನಿಗಿಂತ ಒಬ್ಬ ಮೀರಿಸ್ತಿದಾರೆ ಅಲ್ಲ.
영원하지 않다는 말은 믿지 않을래. 우릴 비추는 별빛에 너와 내 눈을 맞추면.